ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಬಹಳ ದಿನಗಳ ನಂತರ ಪೆಂಡಿಂಗಲ್ಲಿದ್ದ 402 PSI exam ಕೂಡ ದಿನಾಂಕ ಕೂಡ ಈಗ ಪ್ರಕಟವಾಗಲಿದ್ದು, ಸ್ನೇಹಿತರೆ, ಈಗ KSP ಇಲಾಖೆಯಿಂದ ಫಿಸಿಕಲ್ಗೆ ಯಾರ್ಯಾರೆಲ್ಲ ಪಾಸಾಗಿದ್ದಾರೋ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಮೆಸೇಜ್ ಬರ್ತಾಯಿದೆ. ಸ್ನೇಹಿತರೆ, ಮೊದಲಿಗೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೆಳಗಡೆ ಕೊಟ್ಟಿರುವ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಳಸಿ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಸ್ನೇಹಿತರೆ, ಬಹಳ ದಿನದಿಂದ PSI 402 post ಸಿವಿಲ್ದು ಏನಿತ್ತಲ್ಲ, ಇದೀಗ ಕಾರ್ಯ ಚುರುಕುಗೊಂಡಿದೆ. ಹೌದು ಸ್ನೇಹಿತರೆ, ಈಗ ಆಲ್ರೆಡಿ ಇದು 402 PSI ಇದೇನಿದೆಲ್ಲ ಫಿಸಿಕಲ್ ಮುಗಿದಿದೆ. ಅಂದರೆ ಫಿಸಿಕಲನ್ನು KSP ಅವರು ನಡೆಸಿದ್ದಾರೆ. ಈ KSP ವತಿಯಿಂದ ಈಗ ನೀವು ಯಾರ್ಯಾರೆಲ್ಲ ಫಿಸಿಕಲ್ ಪಾಸ್ ಆಗಿದ್ದೀರಾ ಅವರಿಗೆ ಮೆಸೇಜ್ ಬರ್ತಾಯಿದೆ. ಇದು ಯಾವ ರೀತಿ ಮೆಸೇಜ್ ಇದೆ ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಇದನ್ನು PSI ಫಿಸಿಕಲನ್ನು KSP ಅವರು ನಡೆಸಿದರೆ ಎಕ್ಸಾಮನ್ನು KEದವರು ನಡೆಸ್ತಾರೆ. ಇದನ್ನು ಟೈಮ್ ಕೂಡ ಸದ್ಯದಲ್ಲೇ ಬಿಡ್ತಾರೆ. ಈಗ ಆಲ್ರೆಡಿ KSPಯಿಂದ ಪ್ರತಿಯೊಬ್ಬರಿಗೂ ಮೆಸೇಜ್ ಬರ್ತಾಯಿದೆ. ಮೆಸೇಜ್ ಬಂದಿಲ್ಲ ಅಂದರೆ ಏನು ಆತಂಕಕ್ಕೆ ಒಳಗಾಗಬೇಡ್ರಿ. ಹೋಗಿ ನೀವು ನಿಮ್ಮ KSP ರಿಕ್ವೈರ್ಮೆಂಟಲ್ಲಿ ಹೋಗಿ ನಿಮ್ಮ ಮೈ ಅರ್ಜಿ ಅಂತ ಇದ್ದಲ್ಲಿ ಏನಿರುತ್ತಲ್ಲ 402 PSIದು, ಅಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. ನೀವು PSI ಇದು ಎಕ್ಸಾಮ ಸಾರಿ ಫಿಸಿಕಲನ್ನು ಪಾಸ್ ಆಗಿದ್ದೀರಾ ಅಥವಾ ಇಲ್ವಾ, ನೀವು ಎಲಿಜಿಬಲ್ ಇದ್ದೀರಲ್ಲ ಅಂತ ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, KSಪಿಯಿಂದ ಈ ರೀತಿ ನಿಮ್ಮ ಈ ET and PST exam conduct ಮಾಡಿದ್ರಲ್ಲ, ಅದರಲ್ಲಿ ಯಾರ್ಯಾರೆಲ್ಲ ಪಾಸ್ ಆಗಿದ್ದೀರಾ, ಯಾರು ಪಾಸ್ ಆಗಿದ್ದಿಲ್ಲ ಅಂತ ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. KSP ರಿಕ್ವೈರ್ಮೆಂಟಿಂದ ಅಫಿಷಿಯಲ್ ಅದು ಏನಿದೆಲ್ಲ KSP requirement ಅಂತ ಅಲ್ಲಿ ಹೋಗಿ ನೀವು 402 PSI ಇದೆ ಏನಿದೆಲ್ಲ ಅಲ್ಲಿ ಸೆಲೆಕ್ಟ್ ಮಾಡಿ, ಅಪ್ಲೈ ನಾವು ಇದ್ರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನನ್ನ ಅರ್ಜಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದನ್ನು PSIದ ಫಿಸಿಕಲನ್ನು KSP ಅವ್ರು ನಡೆಸಿದರೆ ಇನ್ನು ಎಕ್ಸಾಮ್ ಸದ್ಯದಲ್ಲೇ ನಿಮ್ಮ ಎಕ್ಸಾಮ್ ಡೇಟನ್ನು ಕೂಡ ಬಿಡ್ತೀವಿ ಅಂತ ಕೆದಿಂತ್ರ ಬಂದ ಮಾಹಿತಿ ಆಗಿರ್ತದೆ. ಅಂದ್ರೆ ನಮ್ಮ KSP ಅವರು ಈಗ ಎಲ್ಲ ರೀತಿಯ ಕೆಲಸಗಳನ್ನು ಚುರುಕುಗೊಳಿಸಿದ್ದಾರೆ. ಇದು ತದನಂತರ ನಿಮ್ಮ ಸಿವಿಲ್ದು ಮತ್ತು DRದು ಏನೋ ಫಿಸಿಕಲ್ ಎಲ್ಲ ಪೆಂಡಿಂಗ್ ಇದೆಯಲ್ಲ, ಇದು ಎಕ್ಸಾಮ್ ಮುಗೀತಾ ಇದ್ದಾಗೆ ನಿಮ್ಮದು ಕೂಡ ಪೊಲೀಸ್ ಕಾನ್ಸ್ಟೇಬಲ್ದು ಏನೋ ನಿಮ್ಮದು ಫಿಸಿಕಲ್ ಇದೆ, ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ. ಆದಷ್ಟು ಇನ್ನು ಯಾರ್ಯಾರು ಪ್ರಾಕ್ಟೀಸ್ ಮಾಡೋಕತ್ತಿಲ್ಲ ಇದು ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಆದಷ್ಟು ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ಇದ್ರ ಜೊತೆಗೆ PSIದ ಈ 402 ಯಾರೆಲ್ಲ ಅರ್ಜಿ ಸಲ್ಲಿಸಿದಾರೆ ಅವರು ಆದಷ್ಟು ಟೈಮನ್ನು ವೇಸ್ಟ್ ಮಾಡದೆ ಪ್ರತಿದಿನ ನಿಮ್ಮ ಸ್ಟಡಿ ಕಡೆ ಲಕ್ಷ್ಯ ಕೊಡಿ. ಸ್ನೇಹಿತರೆ, ಆದಷ್ಟು ಬೇಗ ನಿಮ್ಮದು ಸಿವಿಲ್ PC ಮತ್ತು DRದು ಏನಿದೆಲ್ಲ PCದು ಕೂಡ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾವುದೇ ರೀತಿಯ ಡೈಲಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.